ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರುವುದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ತಾಲೂಕಿನ ಯರಜರಿಯಲ್ಲಿ ನಡೆದ ಹುಲ್ಲೂರು ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಖೋ ಖೋ ಪಂದ್ಯಾವಳಿಯಲ್ಲಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳ ವಿರುದ್ಧ ಪ್ರೌಢಶಾಲೆಯ ವಿದ್ಯಾರ್ಥಿಗಳನ್ನು ಆಟವಾಡಿಸಿ ಅನ್ಯಾಯ ಮಾಡಲಾಗಿದೆ ಎಂದು ಆರೋಪಿಸಿ ತಾಲೂಕಿನ ಬಸ್ರಕೋಡದ ಯುವಕರು, ವಿದ್ಯಾರ್ಥಿಗಳು ಗುರುವಾರ ಬಿಇಒ ಕಚೇರಿ ಮುಂದೆ ಪ್ರತಿಭಟನೆಯನ್ನು ನಡೆಸಿದರು.
ದೈಹಿಕ ಶಿಕ್ಷಣ ಅಧಿಕಾರಿಗೆ, ಅನ್ಯಾಯ ಮಾಡಿದ ದೈಹಿಕ ಶಿಕ್ಷಣ ಅಧಿಕಾರಿಗೆ.
ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಕಚೇರಿ ವ್ಯವಸ್ಥಾಪಕ ಬಿಎಸ್ ಪಾಟೀಲ್, ಬಿಆರ್ಪಿ ಪಿಎ ಬಾಳಿಕಾಯಿಯವರು ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳಿಂದ ಮನವಿ ಪತ್ರವನ್ನು ಸ್ವೀಕರಿಸಿದರು. ಈ ವೇಳೆ ಮಾತನಾಡಿದ ಬಸರಕೋಡದ ಯುವ ಮುಖಂಡ ಬಸವರಾಜ್ ಬಿರಾದರ್, ಸಂಗಮೇಶ್ ಕಟಾರೆ, ಯರಜರಿಯಲ್ಲಿ ಹುಲ್ಲೂರು ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ದೈಹಿಕ ಶಿಕ್ಷಣಾಧಿಕಾರಿ ಬಿವೈ ಕವಡಿ, ಬಿಆರ್ಪಿ ರಾಜು ಕೊಣರೆಡ್ಡಿ, ಸ್ಥಳೀಯ ಶಾಲೆಯ ಮುಖ್ಯ ಗುರುಗಳು, ನಿರ್ಣಾಯಕರು ಖೋಖೋ ಆಟದಲ್ಲಿ ಬಸರಕೋಡದ ಮಾತೋಶ್ರೀ ಶಿವಲಿಂಗಮ್ಮ ನಾಡಗೌಡರ್ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡುವಂತ ನಿರ್ಧಾರಗಳನ್ನು ಕೈಗೊಂಡಿದ್ದಾರೆ. ಪ್ರೌಢಶಾಲೆಯ ವಿದ್ಯಾರ್ಥಿಗಳನ್ನು ಆಡಿಸಿದ್ದಲ್ಲದೆ ತಂಡವನ್ನು ಅನರ್ಹಗೊಳಿಸುವ ಬೆದರಿಕೆ ಒಡ್ಡಿದ್ದಾರೆ. ಇದರಿಂದ ಬಸರಕೋಡದ ವಿದ್ಯಾರ್ಥಿಗಳ ಮಾನಸಿಕ ಸ್ಥೈರ್ಯ ಕುಸಿಯುವಂತೆ ಮಾಡಿದ್ದಾರೆ ಎಂದು ಆರೋಪಿಸಿದರು.
ಯಾಕಂದ್ರೆ ಪ್ರತಿ ರೀತಿ ನಮ್ಗೆ ಮೊನ್ನೆ ಗಾಳ ಪೂಜೆಯಲ್ಲಿ ಕೂಡ ದೈಹಿಕ ಶಿಕ್ಷಣ ಅಧಿಕಾರಿ ಮೋಸ ಮಾಡಿ ಆಟ ಆಡ್ಸ್ಯಾರ. ಅಲ್ಲಿ ನಮ್ಗೆ ಇನ್ನೂವರೆಗೆ ನಿರ್ಣಯ ಕೊಟ್ಟಿಲ್ಲ. ನಾವು ಕಾಲ್ ರೆಕಾರ್ಡಿಂಗ್ಗಳು ಐತಿ. 19 ಅಥವಾ 21 ಅಂದ್ರೆ 19 ಇನ್ನೂವರೆಗೂ ನಮ್ದು ಯಾವುದೇ ರೀತಿ ಸೂಚನೆ ಕೊಟ್ಟಿಲ್ಲ. ಬರೀ ದಬ್ಬಾಳಿಕೆ ಮಾಡೋ ಒಂದು ವಿಡಿಯೋ ಹೇಳ್ತಾರೆ ಅವ್ರು ಫೋನ್ ಮಾಡಿ, ನಿಮ್ಗೆ ಸಸ್ಪೆಂಡ್ ಮಾಡ್ತೀವಿ ನೋಡು, ನಾವು ಹೇಳ್ದಂಗೆ ಆಡ್ಸ್ಲಿಕ್ಕೆ ನೋಡು, ನೀವು ಏನು ಮಾಡ್ಕೋತೀರಿ ಮಾಡ್ಕೋರಿ ಅಂತ ಈ ರೀತಿ ನಮ್ಗೆ ಮೌಖಿಕವಾಗಿ ಬಾಯಲ್ಲಿ ಹೇಳ್ಯಾರ ಅವರು. ಮತ್ತು ಅದನ್ನ ಇದೇ ರೀತಿ ಮುಂದುವರೆ ನಾವು ಮುಂದೆ DDPI ಹೋಗೋಕೆ ರೆಡಿ ಇದೀವಿ, ಆಯುಕ್ತರವರೆಗೆ ಹೋಗೋಕ್ಕೂ ನಾವು ರೆಡಿ ಇದೀವಿ. ಸಾಯಂಕಾಲ 5 ಗಂಟೆ ಒಳಗೆ ಉತ್ತರ ಬೇಕು.
ವಡ್ಡರ್, ಬಸವರಾಜ್ ಮಂಕಣಿ, ಸಂತೋಷ್ ವಡ್ಡರ್, ಮುದುಕಪ್ಪ ಮಾದರ್, ಶ್ರೀಶೈಲ್ ಚಲವಾದಿ, ಬಸವರಾಜ್ ವಡ್ಡೊಡಗಿ ಮೊದಲಾದವರು ಇದ್ದರು. ವಿದ್ಯಾರ್ಥಿಗಳ ಸಮೇತ ಗ್ರಾಮಸ್ಥರು 4 ತಾಸು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಸಮೀಪದಲ್ಲಿಯೇ ಇದ್ದ ಬಿಇಒ ಬಿಎಸ್ ಸಾವಳಗಿ ಸ್ಥಳಕ್ಕೆ ಬಂದು ಪ್ರತಿಭಟನಾ ನಿರತರ ಮನವಿ ಆಲಿಸಲಿಲ್ಲ ಎಂದು ಮುಖಂಡ ಬಸವರಾಜ್ ಬಿರಾದಾರ್ ದೂರಿದರು.
ಒಂದ್ ಕಡೆ ಒಂದ್ ನ್ಯಾಯ, ಇನ್ನೊಂದ್ ಕಡೆ ಇನ್ನೊಂದ್ ನ್ಯಾಯ ಯಾಕ?
ಈಗ ನಿಮ್ದು ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಅದು ಏನೈತಲ್ರಿ, ಅದ್ರ ಪ್ರಕಾರ ನ್ಯಾಯ ಪ್ರಕಾರ ಆಟ ಆಡ್ಸಿದ್ರಪ್ಪ ಅಂತ ಈಗ ಸೋಲು ಗೆಲುವು ಇರೋದ ಆಟ್ರಿ. ಅದು ಟೈಮಿಂಗ್ ಏನ್ರಿ? ಅದು ಅನ್ಯಾಯ ಆಟ ಆಡ್ಸಬಾರ್ದು. ಆಕ್ಚುಲಿ ಹೇಳ್ಬೇಕಂದ್ರ ಅಲ್ಲಿ ಮೊನ್ನೆನೂ ಅದೇ ರೀತಿ ಆಟ ಆಡ್ಸಿದ್ರಿ.
ರಕ್ಕಸ್ಕಿ ವಲಯ ಮಟ್ಟದ ಪ್ರೌಢಶಾಲೆ ಕ್ರೀಡಾಕೂಟದಲ್ಲಿ ಬಸವೇಶ್ವರ ಪ್ರೌಢಶಾಲೆ ಹಾಗೂ ಮೌಲಾನ್ ಆಜಾದ್ ಪ್ರೌಢಶಾಲೆ ನಾಲ್ಕು ಖೋಖೋ ನಡೆದಿತ್ರಿ. ಅವಾಗ ಮೌಲಾನ್ ಆಜಾದ್ ಪ್ರೌಢಶಾಲೆ ಹೊರಗಿನ ಹುಡುಗ ಒಬ್ಬ ಬರೇ ಜಸ್ಟ್ ಒಳಗೆ ಬಂದ್ರ ಜೋಗಿ ಅನ್ನೋ ಪಿ ಟೀಚರ ಅದನ್ನೆಲ್ಲ ಬರೀ ಅದು ಒಂದು ಪ್ರೂಫ್ ಹಿಡ್ಕೊಂಡು ಆ ಸಾಲಿ ಹೊರಗೆ ಹಾಕಿದ, ಡಿಸ್ಕ್ವಾಲಿಫೈ ಮಾಡಿ. ಅಲ್ಲಿ ಯಾಕೆ ಆ ಆಕ್ಷನ್ ತೊಗೊಂಡ್ರೆ ಇಲ್ಲಿ ಯಾಕೆ ತೊಗೊಳಿಲ್ಲ ಅದು?
ಅದೇ ಜೋಗಿ ಪೀಸ್ ರೀ, ನಮ್ಮ ಸ್ಕೂಲಿನ ಜೊತೆ ಅವ ಬೇರೆ ಸ್ಕೂಲ್ ಆಡ್ತಿತ್ರಿ. ಆಡಾಗ ಏನ್ ಮಾಡಿದ್ರಿ, ರೆಫ್ರಿ ನಿಂತಿದ್ರು ಅವರು. ಒಂದು ಪಾಯಿಂಟ್ ಇಲ್ಲ, ಒಂದು ರಿವರ್ಸ್ ಇಲ್ಲ, ಏನೂ ಹಾಕ್ಲಿಲ್ಲ. ನಾವೇನ್ ಕೇಳಿದವ್ರಿಗೆ ಹೋಗಿ, ಸರ ನಿಮ್ಮ ಆಟ ಆಡಿಸ್ರಿ, ನಿಮ್ಮ ಆಟ ಆಡ್ಸ್ರಿ, ಅದು ವೈಯಕ್ತಿಕ ಏನೋ ತಗೋಬೇಡ್ರಿ ಇದನ್ನ. ಯಾಕಂದ್ರೆ ನಿಮ್ ಅವ್ರ ಸ್ಕೂಲ್ ನಾವು ನೋಡಿದ್ರೆ ಸೋತಿದ್ದರಿ, ಅದು ವೈಯಕ್ತಿಕ ತೊಗೊಳಕ್ ಹೋಗ್ಬೇಡ್ರಿ. ಇದು ಆಟ ಆಡ್ಸಕತ್ತಿ, ನೀವು ರೆಫ್ರಿ ಹೋಗ್ತೇವೆ ಉದ್ಯೋಗ ಆಟ ಆಡ್ಸ್ಬೇಕಪ್ಪ ಅಂತ ನಾವು ಅಂದಿದ್ದಕ್ಕ ಸೊಡ್ಡ ಹೊಡ್ಗೆ ಆಡ್ಸ್ಬಲ್ಲ ನಿಮ್ಮ ಅಪ್ಪಗೆ ಹುಟ್ಟಿದ್ರ ಅಂತ ಹೇಳಿ ಇದು ಮಾಡಿದಾರೆ.
ಅದನ್ನ ವಿಡಿಯೋ ಅದ ರೀ, ನಾವು ಅದನ್ನ ಎಲ್ಲ ದಯವಿಟ್ಟು
ಅಲ್ಲ, ಮಾಡಿದ್ರೆ ಅದನ್ನು ನಾವು ಅದನ್ನು ತರ್ತೇವ್ರಿ. ಅದು ಮೊನ್ನೆ ಒಂದ್ ಹೇಳ್ಬೇಕಂದ್ರೆ ಕೊಡಿ ಸರ್ ಜೊತೆ ಮಾತಾಡಿದೇವ್ರಿ. ಇಲ್ಲ, ಅದನ್ನೆಲ್ಲ ಮುಂದೂಡ್ತೇವಿ.
ಮತ್ತೆ ವಾಪಸ್ ಸಾಯಂಕಾಲ ನಾವು ಸರ್ 5 ಗಂಟೆಗೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.